ರಾಷ್ಟ್ರೀಯ ಪ್ರಾಣಿ ಹುಲಿ ಸಂರಕ್ಷಣಾ ಕರ್ತವ್ಯಕ್ಕೆ ಯುವ ಅಧಿಕಾರಿಗೆ ರಾಷ್ಟ್ರ ಪ್ರಶಸ್ತಿ ಒಲಿದಿದೆ. ಹೌದು, ಅಂಕೋಲಿಗ ಗುರುರಾಜ್ ಗೌಡ ಅವರಿಗೆ ಈ ಪ್ರತಿಷ್ಠಿತ ಪ್ರಶಸ್ತಿ ಒಲಿದು ಬಂದಿದೆ.
ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ನೀಡುವ ಎನ್ಟಿಸಿಎ ಅವಾರ್ಡ್ಗೆ ಕರ್ನಾಟಕ ರಾಜ್ಯದಿಂದ ಆಯ್ಕೆಯಾದ ಗುರುರಾಜ್ ಸಾತುಗೌಡ ಅವರಿಗೆ ನವದೆಹಲಿಯಲ್ಲಿ ನಡೆದ ಗ್ಲೋಬಲ್ ಟೈಗರ್ ಡೇ ಎರಡ್ ಸಾವಿರದ ಇಪ್ಪತ್ತೈದರ ನಿಮಿತ್ತ ನಡೆದ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ದೆಹಲಿಯಲ್ಲಿ ಜಾಗತಿಕ ಹುಲಿ ದಿನ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಅರಣ್ಯ ಮಂತ್ರಿಗಳಾದ ಮಾನ್ಯ ಭೂಪೇಂದ್ರ ಯಾದವ್ ಅವರು ಗುರುರಾಜ್ ಗೌಡ ಅವರಿಗೆ ಎನ್ಟಿಸಿಎ ಪುರಸ್ಕಾರ ನೀಡಿ ಗೌರವಿಸಿದರು. ಇದು ಕೇವಲ ಅವರ ವ್ಯಕ್ತಿ ಗೌರವಕ್ಕೆ ಸೀಮಿತವಾಗಿರದೆ ನಮ್ಮ ಕರ್ನಾಟಕ ಹುಲಿ ಸಂರಕ್ಷಿತ ಪ್ರದೇಶ ವನ್ಯಜೀವಿ ವಿಭಾಗಕ್ಕೆ ಸಿಕ್ಕ ಗೌರವ ಪುರಸ್ಕಾರದಂತಿದ್ದು, ಇಲಾಖೆ ಮತ್ತು ಜೋಯಿಡಾ ತಾಲೂಕನ್ನ ಜಾಗತಿಕ ಮಟ್ಟದಲ್ಲಿ ಪರಿಚಯಿಸಿದ್ದಕ್ಕೆ ತಾಲೂಕಿನ ಜನರು ತಮ್ಮ ಸಂತಸ ವ್ಯಕ್ತಪಡಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬಡಗೇರಿಯ ಮೂಲ ನಿವಾಸಿಯಾಗಿರುವ ಈ ಯುವ ಅಧಿಕಾರಿ ಗುರುರಾಜ್ ಗೌಡ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರ ನೀಡುವ ಮಾನ್ಯ ಮುಖ್ಯಮಂತ್ರಿಗಳ ಬಂಗಾರದ ಪದಕಕ್ಕೆ ಭಾಜನರಾಗಿದ್ದು, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಶಸ್ತಿಯ ಮೂಲಕ ಹುಟ್ಟೂರು ಬಡಗೇರಿ ಹಾಗೂ ತಮ್ಮ ಹಾಲಕ್ಕಿ ಸಮಾಜಕ್ಕೂ ಹೆಮ್ಮೆ ಮೂಡಿಸಿ ಅಂಕೋಲಾ ತಾಲೂಕು ಹಾಗೂ ಜಿಲ್ಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಸಮಾಜಮುಖಿ ಚಿಂತನೆಯ ಬಹುಮುಖ ವ್ಯಕ್ತಿತ್ವದ ನಿವೃತ್ತ ಶಿಕ್ಷಕ ಸಾತುಗೌಡ ಮತ್ತು ಸುಮಿತ್ರಾ ಗೌಡ ಅವರ ಸುಪುತ್ರನಾಗಿರುವ ಗುರುರಾಜ್ ಗೌಡ ತಮ್ಮ ಕುಟುಂಬಕ್ಕೂ ಹೆಮ್ಮೆ ಮೂಡಿಸುವ ಸಾಧನೆ ಮಾಡಿದ್ದು, ಭವಿಷ್ಯದಲ್ಲಿ ಅವರ ಕರ್ತವ್ಯ ದಕ್ಷತೆ ಮತ್ತಷ್ಟು ಹೆಚ್ಚಿ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಅವರನ್ನ ಅರಸಿ ಬರಲಿ ಎನ್ನುವುದು ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮತ್ತು ಹೆಸರಾಂತ ನಾಟಿ ವೈದ್ಯ ಹನುಮಂತ ಬಿ ಗೌಡ, ಉಪಾಧ್ಯಕ್ಷ ಮತ್ತು ಪುರಸಭೆ ಸದಸ್ಯ ಪ್ರಕಾಶ್ ಗೌಡ ಸೇರಿದಂತೆ ಸಮಾಜದ ಪ್ರಮುಖರು ಹಾಗೂ ಸಾತುಗೌಡ ಅವರ ಕುಟುಂಬದ ಆಪ್ತರು, ಹಿತೈಷಿಗಳ ಆಶಯವಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.